ಖಾನಾಪೂರ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ನಡೆಯ ವಿರುದ್ಧ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಆಕ್ರೋಶದ ಪ್ರತಿಭಟನೆ ನಡೆಸಿದರು. ಅನ್ಯಾಯದ ವಿರುದ್ಧ ಪ್ರತಿಭಟನೆ 7 ದಿನಗಳ ಒಳಗಾಗಿ ಸರಿ ಮಾಡದೆ ಹೋದರೆ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ ರೈತ ಸಂಘಟನೆಗಳ ಮಹಾ ಒಕ್ಕೂಟದ ಮುಖಂಡರು. ಸಿರಾಮಿಕ್ ಪ್ರಾಡಕ್ಟ್ ಪ್ರೈವೇಟ್ ಲಿಮಿಟೆಡ್ಗೆ ಸರ್ವೆ ನಂಬರ್ 93ರಲ್ಲಿರುವ 16 ಎಕರೆ 17 ಗುಂಟೆ ಜಮೀನಿನ ಪೈಕಿ 6 ಎಕರೆ 20 ಗುಂಟೆ ಜಾಗದಲ್ಲಿ ಸುಮಾರು 138 ಕಾರ್ಮಿಕರಿಗೆ ಮನೆ ನಿರ್ಮಾಣ ಮಾಡುವ ಉದ್ದೇಶದಿಂದ ಕಾನೂನಿನ ಪ್ರಕಾರ ಸರ್ಕಾರವು ದಾಖಲೆಗಳನ್ನು ಕಾರ್ಮಿಕರಿಗೆ ನೀಡಿ ಅವರಿಂದ ತೆರಿಗೆ ವಸೂಲಿ ಮಾಡಿದ್ದಾರೆ. ಆದರೆ ಈಗಿನ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಕಾರ್ಮಿಕರಿಗೆ ಯಾವುದೇ ನೋಟಿಸು ನೀಡದೆ ಆದೇಶವನ್ನು ರದ್ದು ಮಾಡಿದ್ದು ತಪ್ಪು ಎಂದು ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 30 ವರ್ಷಗಳಿಂದ ನಮ್ಮ ಹೆಸರಿನಲ್ಲಿ ಇರುವ ಆಸ್ತಿ ತೆರಿಗೆ ಕಟ್ಟುತ್ತಿದ್ದೇವೆ. ಈಗ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ನಮಗೆಲ್ಲ ತೊಂದರೆ ನೀಡುತ್ತಿರುವ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ಎಸಿ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದರೂ ಯಾವುದು ಪ್ರಯೋಜನವಾಗಿಲ್ಲ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು ಗೌಸ್ ಸನದಿ, Vijayashakti News, ಖಾನಾಪುರ.
ರಾಜ್ಯದ ರೈತ ಸಂಘಗಳ ಮಹಾಸಂಘದ ರಾಜ್ಯ ಉಪಾಧ್ಯಕ್ಷರು, ಮಹಿಳಾ ಉಪಾಧ್ಯಕ್ಷರು, ಕಾಕ್ತಿಂದ ರಾಣಿ ಚೆನ್ನಮ್ಮ ಹುಟ್ಟಿದಂಥವ್ರ ಕಾಕತಿ, ಆ ಕಾಕತಿ ಗ್ರಾಮದಿಂದ ಇವತ್ತು ಅವರು ಹೆಚ್ಚು ಹೇಳ್ಬೇಕಂದ್ರೆ ಅವರು ರಾಣಿ ಚೆನ್ನಮ್ಮನ. ಅವ್ರೇನು ಭಾಳ ಮಾತಾಡೋದಿಲ್ಲ, ಅವರ ಮಾತಿನಕ್ಕಿಂತ ಕೆಲಸ ಜಾಸ್ತಿ ಅವರು. ಈಗ ಕೆಲವೊಂದಷ್ಟು ಹಿರಿಯರು ಇಲ್ಲಿ ಇದ್ದಂಥವ್ರು ಈಗ ಈ ಸಿರಾಮಿಕ್ ಬೇಕೇ ಬೇಕು. ಜೈ ಜವಾನ್. ಎಲ್ಲರೂ ಶಾಂತರಾಗಿದ್ರೆ ಇಕೋ ಕಡಿಮೆ ಮಾಡೋದು, ಇಕೋ ಇಕೋ.
जरा मागे घ्या.
ಬೇಕೇ ಬೇಕು, ಬೇಕೇ ಬೇಕು, ಜೈ.
ಜವಾನ್ ಜೈ ಜವಾನ್.
ಪೊಲೀಸ್ ಸ್ಟೇಷನ್ ಇವರ ಕಡೆಯಿಂದ ಏನು ಮನವಿ ಕೊಟ್ರಲ್ಲ, ಆ ಮನವಿಗೆ ನಾವು ಇವತ್ತು ನಮ್ಮ ಚೀಫ್ ಆಫೀಸರ್ DC meeting ಇದ್ದಾಗ ಆಫೀಸ್ ಒಳಗೆ ಇಲ್ಲ ಆಗಿದ್ರಿ. ಆ ಕಾರಣ ನಿಮ್ದು ಏನು ಮನವಿ ಕೊಟ್ಟಿರಲ್ಲ, ಅದ್ರದ್ದು ಮುಂದಿನ ಕ್ರಮ ಕೈಗೊಂಡು ನೀವು 7 ದಿವಸವಾಗಿ ಏನು ಇದು ಕೊಟ್ರಲ್ಲ,
7 ದಿವಸ.
ಹಾಗೆ ನಾವು ನಿಮಗೆ ಉತ್ತರ ತಿಳಿಸ್ತೀವಿ.
ಓಕೆ, ಡನ್. 138 ನಿವೇಶಗಳನ್ನ ಹಂಚಿಕೆ ಮಾಡುವಂತ ಕೆಲಸ ಮಾಡಿದ್ರು. ಇವತ್ತ ಸರ್ಕಾರ ಆಮೇಲೆ ಈ ಪಟ್ಟಣ ಪಂಚಾಯತ್ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಅದನ್ನ ಅನುಮೋದನೆಯನ್ನು ಕೂಡ ಮಾಡಿದ್ರು. ಅದ 138 ನಿವೇಶನ ಅಲಾಟ್ಮೆಂಟ್ ಅನ್ನು ಕೂಡ ಆಯ್ತು. ಸತತವಾಗಿ ಸುಮಾರು 25 ವರ್ಷದಿಂದ ಅದರ ಟ್ಯಾಕ್ಸ್ ಕೂಡ ಕಟ್ಕೊಂತ ಬಂದ್ರು. ಈಗ ಯಾವುದ ನೋಟಿಸ್ ಅನ್ನು ಕೊಡದ ಏಕಾಏಕಿ ಅದನ್ನು ರದ್ದುಪಡಿಸುವಂತ ಕೆಲಸ ಮಾಡಿದ್ದು. ಇವತ್ತ ಎಲ್ಲ ಇಲ್ಲಿ ದುಡಿಮೆ ಮಾಡಿದಂತವ್ರು ಯಾರದಾರಪ್ಪ ಅಂದ್ರ ಸಂಪೂರ್ಣವಾಗಿ ಇಡೀ ನಮ್ಮ ರೈತ ಕುಟುಂಬಗಳಂತ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ರೈತ ಕುಟುಂಬಗಳು ಎಲ್ಲ ಇವತ್ತ ಬೀದಿ ಪಾಲಾಗುವಂತ ಪರಿಸ್ಥಿತಿ ಬಂದೈತೆ. ರದ್ದು ಮಾಡಿದಾರಲ್ಲ, ನಿವೇಶನ ಕೊಟ್ಟದ್ದನ್ನ ಹಾಕೊಂಡು ರದ್ದು ಮಾಡಿದಾರಲ್ಲ, ಇದು ಬಹಳ ಅನ್ಯಾಯದಿಂದ ಕೂಡೈತಿ. ನಾವು 7 ದಿನ ಒಂದು ಗಡುವು ಕೊಟ್ಟಿದ್ರು ಸರ್. ಇದ್ರಾಗ ಆ 7 ದಿನದ ಒಳಗಾಗಿ ದಯವಿಟ್ಟ ನಾವು ಇದ್ರ ಮೇಲೆ ಕ್ರಮ ಕೈಗೊಳ್ಬೇಕು. ತಹಸೀಲ್ದಾರ್ ಸರ್ ಬಂದ ಮೇಲೆ ಅವ್ರ ಜೊತೆ ಕೂಡ ಚರ್ಚೆ ಮಾಡಬೇಕು. ಇಮಿಡಿಯೇಟ್ ಆಗಿ 7 ದಿನದ ಒಳಗಾಗಿ ಜೇರ್ಕರ್ತ ನಮಗೆ ನ್ಯಾಯ ಸಿಗುವಂತ ಕೆಲಸ ಆಗದಿದ್ರ ಮತ್ತೆ ಇನ್ನೂ ಒಂದು ಕೆಲಸ ಆಗೈತೆ. ಅಲ್ಲಿ ತಹಸೀಲ್ದಾರ್ ಅವರು ಹೋಗಿ ಬೋರ್ಡ್ ನಿಲ್ಲುವಂತ ಕೆಲಸ ಮಾಡಿದ್ದಾರೆ. ಅದು ಮಹಾನ್ ತಪ್ಪು. ಯಾಕಪ್ಪ ಅಂದ್ರ ತಹಸೀಲ್ದಾರ್ ಅವರು ಈ ಕೆಲಸ ಮಾಡಬಾರ್ದಾಗಿತ್ತು. ಅಲ್ಲಿ ನ್ಯಾಯ ಏನೈತಿ, ಅನ್ಯಾಯ ಏನೈತಿ ಅನ್ನೋದನ್ನ ಕೂಲಂಕುಷವಾಗಿ ಚರ್ಚೆ ಮಾಡ್ಬೇಕಾಗಿತ್ತು. ಯಾಕಪ್ಪ ಅಂದ್ರ ಇದು ಏನಾಗೈತೆ ಅಂದ್ರ ಶಾಶ್ವತ ಗುತ್ತಿಗೆ ಆಧಾರ ಮೇಲೆ 99 ವರ್ಷದ ಗುತ್ತಿಗೆ ಆಧಾರ ಮೇಲೆ ಇವತ್ತು ಕೊಟ್ಟಂತ ಜಮೀನ.
ಏನ ಇವ್ರು ಯಾರೂ ಕೂಡ ಅಲ್ಲಿ ಇನ್ನೊಬ್ರು ಇದ್ದಂತವ್ರದ್ದು ಯಾರ್ದು ಜಮೀನು ಕಿತ್ಕೊಳಕ್ ಹೊಂಟಿಲ್ಲ. 16 ಎಕರೆ 17 ಗುಂಟೆ ಜಮೀನದೊಳಗ ಕೇವಲ ಇವ್ರದ್ದು ಎಷ್ಟೈತಿ, 6 ಎಕರೆ 20 ಗುಂಟೆ ಮಾತ್ರ ಅಷ್ಟೇ ಕೇಳ್ತಾರ ಅವ್ರು. ಇಡೀ ಜಮೀನೆಲ್ಲ ಯಾರು ಕೂಡ ನಮ್ಮ ರೈತರು ದಾನಿಗಳು ಇವ್ರ ಅದಾರ, ಯಾರಿಗೂ ಕೂಡ ಅದನ್ನ ಇನ್ನೊಂದು ಕಿತ್ಕೊಳ್ಳುವಂತ ಕೆಲಸ ಇವ್ರು ಯಾರು ಮಾಡತ್ತಿಲ್ಲ. ಅದಕ್ಕೆ ಇವತ್ತ ತಾವು ಇದನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ತಹಸೀಲ್ದಾರ್ ಅವ್ರಿಗೆ ಈ ವಿಷಯವನ್ನು ತಿಳಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾನು ಕೇಳ್ತೀನಿ. ಒಂದೆರಡು ಮಾತು ವಕೀಲರು.
ಇವತ್ತೇನು ಎಲ್ಲ ಬೆಳಗಾವಿ ಜಿಲ್ಲೆಯ ರಾಜ್ಯ ರೈತ ಸಂಘದ ವತಿಯಿಂದ ಬಂದಿದ್ದೀರಿ. ಈ ಬಗ್ಗೆ ಒಂದು ಇದು ಖಾನಾಪುರದ 16 ಎಕರೆ 17 ಗುಂಟೆ ಕ್ಷೇತ್ರ SR number 93 A/1ಕ್ಕೆ ಸಂಬಂಧಿಸಿದಂತೆ ಏನೊಂದು ಕೆಲವು 82ರಲ್ಲಿ ಅಕ್ರಮ ಆಗಿದೆಯಲ್ಲ ಅಂತ ಹೇಳಿದಿರಲ್ಲ, ನಿವೇಶನಗಳ ಬಗ್ಗೆ ನಾವು ಇವತ್ತೇ ನಿಮ್ಮ ಮನವಿಯನ್ನು ನಾವು ಸ್ವೀಕರಿಸಿ ಇದರ ಬಗ್ಗೆ ಸೂಕ್ತ ಕ್ರಮಕ್ಕಾಗಿ ನಾವು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲು ಕ್ರಮ ಜರುಗಿಸಲಾಗುತ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. Thank you.